ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಲಿತ ವರ್ಗದ ಅಭಿವೃದ್ಧಿಗೆ ಶ್ರಮಿಸಿದ ಡಾ.ಬಾಬು ಜಗಜೀವನರಾಂ ಅವರ ಜೀವನದ ಆದರ್ಶಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳುವ ಮೂಲಕ ಸಮಾಜದಲ್ಲಿ ಹಿಂದುಳಿದವರ ಏಳಿಗೆಗೆ ಶ್ರಮಿಸಬೇಕಾದ ಅಗತ್ಯವಿದೆ ಎಂದು ಪುರಸಭೆ ಸದಸ್ಯರು ಹಾಗೂ ತಾಲೂಕು ಡಾ.ಬಾಬು ಜಗಜೀವನರಾಂ ಸಂಘದ ಅಧ್ಯಕ್ಷರೂ ಆದ ಅರ್ಜುನ್ ರಮೇಶ್ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರು ಟಿ.ನರಸೀಪುರ ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಾಜಿ ಉಪ ಪ್ರಧಾನಿ ಡಾ.ಬಾಬು ಜಗಜೀವನರಾಂ ಅವರ 39ನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು.
ಈ ದಿನದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ನಮ್ಮ ರಾಷ್ಟ್ರ ಕಂಡ ಅಪರೂಪದ ರಾಜಕಾರಣಿ ಬಾಬು ಜಗಜೀವನರಾಂ ಪರಿನಿಬ್ಬಾಣ ಹೊಂದಿರತಕ್ಕಂಥ ದಿನವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಬಾಬು ಜಗಜೀವನರಾಂ ಸಂಘದ ಜನ್ಮ ದಿನಾಚರಣೆ ಮತ್ತು ಅವರು ಅಂತ್ಯವಾದಂತಹ ದಿನಾಚರಣೆಗಳನ್ನ ನಾವು ಸ್ಮರಣೆ ಮಾಡಿಕೊಂಡು ಅವರ ಮಾರ್ಗದರ್ಶನವನ್ನ ಅಳವಡಿಸಿಕೊಳ್ತಕ್ಕಂಥದ್ದು ನಮ್ಮೆಲ್ಲರ ನಮ್ಮ ಆದ್ಯ ಕರ್ತವ್ಯವಾಗಿರ್ತದೆ. ಹಾಗಾಗಿ ಇಂದು ನಾವು ಬಾಬು ಜಗಜೀವನರಾಂ ಅವರನ್ನ ತುಂಬ ಹೃದಯದಿಂದ ಅವರನ್ನು ನಾವು ಸ್ಮರಣೆ ಮಾಡ್ಕೋಬೇಕು. ಏಕೆಂದರೆ ಅವರು ಈ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಅಪಾರವಾದ ಅಮೂಲ್ಯವಾದ ಕಾಣಿಕೆ ನಮ್ಮ ಕಣ್ಮುಂದೆ ಕಾಣ್ತಾ ಇದೆ.
ಬಾಬು ಜಗಜೀವನರಾಮ್ ಹಸಿರು ಕ್ರಾಂತಿ ಅಧಿಕಾರರಾಗಿ, ರಕ್ಷಣಾ ಖಾತೆ ಸಚಿವರಾಗಿ, ಆಹಾರ ಖಾತೆ ಸಚಿವರಾಗಿ, ಕಾರ್ಮಿಕ ಖಾತೆ ಸಚಿವರಾಗಿ ಅವರು ಈ ದೇಶಕ್ಕೆ ಕೊಟ್ಟಂತ ಕೊಡುಗೆಗಳು ಅಪಾರ. ಇವತ್ತು ನಾವು ಅವೆಲ್ಲನೂ ಸ್ಮರಣೆ ಮಾಡಬೇಕಾಗ್ತದೆ. ಅವರು ಈ ದೇಶದಲ್ಲಿ ಪ್ರಧಾನಿ ಸ್ಥಾನದಿಂದ ವಂಚಿತರಾಗಿ ಹೋದದ್ದು ಅದು ನಮಗೆ ಬಹಳ ನೋವಿನ ಸಂಗತಿ. ಒಬ್ಬ ದಲಿತ ಕುಟುಂಬದಲ್ಲಿ ಹುಟ್ಟಿ ಈ ದೇಶದ ಅತ್ಯುನ್ನತ ಸ್ಥಾನಕ್ಕೆ ಏರಿ ಅವರು ಇವತ್ತು ನಮ್ಮನ್ನು ಅಗಲಿ 39 ವರ್ಷ ಆಗಿರ್ತದೆ. ಇವತ್ತು ಟಿ ನರಸೀಪುರ ತಾಲೂಕಿನಲ್ಲಿ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಮುಖಂಡರ ಕ್ಷಮಾಕ್ಷಮ ಇವತ್ತು ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮದಲ್ಲಿ ನಮಗೂ ಅವರ ಬಗ್ಗೆ ನಾಲ್ಕು ಮಾತನಾಡಲು ಅವಕಾಶ ಕಲ್ಪಿಸಿಕೊಟ್ಟಂತ ಆಡಳಿತ ವರ್ಗಕ್ಕೆ.
ಏನು ನಮ್ಮ ಬಾಬು ಜಗಜೀವನರಾಮ್ನವರ ಸಂಘದ ನೂತನದ ಅಧ್ಯಕ್ಷರನ್ನ ಮಾಡಿದ್ದೀವಿ. ಇನ್ನು ಮುಂದೆ ಏನು ಕಾರ್ಯಕ್ರಮಗಳನ್ನು ಮಾಡಬೇಕು, ಅದು ಸಂಪೂರ್ಣವಾಗಿ ತಾವು ಜವಾಬ್ದಾರಿ ತಗೊಂಡು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಜೊತೆಗೆ ಏನಪ್ಪ ನಮ್ದು ಒಂದು ಆಸೆ ಇದೆ ಅಂತ ಅಂದರೆ, ಘನ ಸರ್ಕಾರದವರು ಬಾಬು ಜಗಜೀವನರಾಮ್ ಜಯಂತಿ ದಿನ ರಜಾವನ್ನ ಘೋಷಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಪ್ಪ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನವನ್ನ ರಜಾ ಘೋಷಣೆ ಮಾಡಿದ್ದಾರೆ. ಬಾಬು ಜಗಜೀವನರಾಮ್ ಅವರ ಜಯಂತಿ ದಿನನೂ ಕೂಡ ರಜಾ ಘೋಷಣೆ ಮಾಡಬೇಕು. ಮಾನ್ಯ ತಹಸೀಲ್ದಾರ್ ಅವರಲ್ಲಿ ನಾನು ಒಂದು ಮನವಿ ಮಾಡ್ತೀನಿ. ಏನು ಬಾಬು ಜಗಜೀವನರಾಮ್ರವರ ಸ್ಮರಣೆಯನ್ನ ಮಾಡ್ತಿರೋ ಪ್ರತಿ ಒಂದು ಗ್ರಾಮ ಪಂಚಾಯಿತಿ, ಪ್ರತಿ ಒಂದು ಪುರಸಭೆಯಲ್ಲೂ ಕೂಡ ಅದನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ತಾಲೂಕಿನಲ್ಲಿ ಒಂದೇ ಕಡೆ ಮಾಡೋದ್ರ ಬದಲಾಗಿ ಏನು 36 ಪಂಚಾಯಿತಿಗಳಿದೆ, ಏನು 2 ಪುರಸಭೆಗಳಿದೆ. ಈಗಾಗಲೇ ನಮ್ಮ ಪುರಸಭೆ ನರಸೀಪುರದಲ್ಲಿ ಮಾಡಿದ್ದಾರೆ, ಅಲ್ಲಿ ಹೋಗಿ ಬಂದೆ ನಾನು. ದಯಮಾಡಿ ತಾವು ಆದೇಶ ಮಾಡಿ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಇವತ್ತಿನ ದಿನವನ್ನ ಆಚರಿಸಬೇಕು ಅನ್ನೋದನ್ನ ಕಟ್ಟುನಿಟ್ಟಾಗಿ ಆದೇಶ ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಜೊತೆಗೆ ಏನು ಈಗ ನೂತನವಾಗಿ ಅಧ್ಯಕ್ಷರು ಬಂದಿದ್ದಾರೋ, ಅಧ್ಯಕ್ಷರು ಈ ಸಭೆಯನ್ನ ತಾಲೂಕಿನಲ್ಲಿ ಮಾಡೋದ್ರ ಬದಲು ನಮ್ಮ ಬಾಬು ಜಗಜೀವನರಾಮ್ ಭವನದಲ್ಲಿ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ, ನಾನು ನನಗೂ ಕೂಡ ಏನು ಮಾತಾಡಕ್ಕೆ ಅವಕಾಶ.
ಕಾರ್ಯಕ್ರಮಗಳಾಗಿರ್ಬೋದು, ಅವರ ಜಯಂತಿ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ನಾವು ಅದೇ ಮಾತುಗಳನ್ನೇ ಹೇಳ್ತಾನೆ ಬರ್ತಿರ್ತೀವಿ. ಹಸಿರು ಕ್ರಾಂತಿ ಹೋರಾಟಗಾರರು, ಸಂವಿಧಾನ ರಚನೆ ಸಮಿತಿಯ ಸದಸ್ಯರು, ಇದೇ ವಿಚಾರಗಳನ್ನೇ ಚರ್ಚೆ ಮಾಡ್ತಾನೆ ಇರ್ತೀವಿ. ಆದರೆ ಎಷ್ಟರ ಮಟ್ಟಿಗೆ ಅವರು ಏನನ್ನ ಜೀವನ ನಮಗೋಸ್ಕರ ಏನನ್ನ ತ್ಯಾಗ ಮಾಡೋದ್ರು, ಇವತ್ತು ನಮ್ಗೆ ಏನೊಂದು ಬದುಕನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ, ಆ ಬದುಕನ್ನ ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಸ್ವಚ್ಛವಾಗಿ ನಾವು ನಿಭಾಯಿಸ್ತಿದೀವಿ ಅನ್ನೋ ಪ್ರಶ್ನೆ ಕೂಡ ಇವತ್ತು ನಾವು ಮಾಡ್ಕೋಬೇಕಾಗುತ್ತೆ. ಬರೀ ಪುಣ್ಯಸ್ಮರಣೆ ದಿವಸ ಅವ್ರು ಏನೇನ್ ಆಗಿದ್ರು, ಏನೇನ್ ಮಾಡಿದ್ರು, ಅದೊಂದು ಹೆಂಗಾಗಿದೆ ಅಂದ್ರೆ ಒಂದು ವಾಡಿಕೆ ಆಗ್ಬಿಟ್ಟಿದೆ. ಸಿದ್ದರಾಜಣ್ಣವ್ರು ಆಗ್ಲೇ ಹೇಳಿದ್ರು ಕಸ ಗುಡಿಸಿಲ್ಲ ಅಂತ. ಇದೇನು ಹೊಸದೇನಲ್ಲ, ಬಹುಶಃ ಅಂಬೇಡ್ಕರ್ ಅವರ ಸ್ಮರಣೆಗಳಲ್ಲಾಗಿರ್ಬೋದು, ಜಗಜೀವನ್ ರಾಮ್ ಅವ್ರ ಸ್ಮರಣೆಗಳಲ್ಲಾಗಿರ್ಬೋದು, ಕಸ ಗುಡಿಸದೇ ಇರೋದು ಅಥವಾ ಕಸ್ಪರ್ಕೆನ ಅಲ್ಲೇ ಇಡೋ ಅಂಥದ್ದು ಇದು ಇತಿಹಾಸಗಳಿಂದಲೂ ಬಂದ್ಬಿಟ್ಟಿದೆ. ಬಹುಶಃ ಅದ್ರದ್ದೊಂದು ಇತಿಹಾಸಕ್ಕೆ ಹೋದ್ರೆ ಹಿಂದೆ ಒಂದ್ಸಲ ನಮ್ಮ ಪುರಸಭೆ ಒಳಗೆ ಇದೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಕಸದ ಪೊರಕೆ ಕೆಳಗೆ ಇಟ್ಬಿಟ್ಟು ಪೂಜೆ ಮಾಡಿದ್ರು. ಅವತ್ತಿನ ದಿವಸ ನಾನು ಹೋರಾಟ ಮಾಡಿ, ನಾವೆಲ್ಲ ಇದೇ ಮುಖಂಡರುಗಳು ನಾವೆಲ್ಲ ಸ್ಟ್ರೈಕ್ ಮಾಡಿ ಕಡೆಗೆ ಅವತ್ತಿನ ದಿವಸ AC ಅವ್ರು ಬಂದು ಪಾಪ ತಲೆದಂಡ ಆಗಿದ್ದು ಅಲ್ಲಿ ಸಂಬಂಧಪಟ್ಟ ಅಧಿಕಾರಿದಲ್ಲ, ಪಾಪ ಅಲ್ಲಿ ಯಾರು ಪಾಪ ಕ್ಲಾಸ್ 3 ಎಂಪ್ಲಾಯಿನ ಪಾಪ ತೆಗೆದು ಎಲ್ಲ ಟ್ರಾನ್ಸ್ಫರ್ ಮಾಡ್ಬಿಟ್ರು ಆಕೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಸಂಘ ಸಂಘಟನೆಗಳು ಅಂದ್ರೆ ಕೇವಲ ಯಾವುದೋ ಒಂದು ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊಳ್ಳೋದಾಗ್ಲಿ ಅಥವಾ ತಾಲೂಕಿನಲ್ಲಿ ಯಾವುದೋ ಒಂದು ಸಭೆ ಕರೀತಾರೆ ವೇದಿಕೆ ಸಿಗೋಂಥದ್ದಾಗ್ಲಿ ಅಲ್ಲಿ ಬಂದು ಕೂತ್ಕೊಂಡು ಎದ್ದು ಹೋದ್ರೆ ಅಷ್ಟೇ ಸಂಘಟನೆಗಳಲ್ಲ. ನಮ್ಮ ಜಾತಿ ಮತ್ತು ನಮ್ಮ ಏನು ನಾವೇನು ನಮ್ಗೆ ಜವಾಬ್ದಾರಿ ಕೊಟ್ಟಿರ್ತಾರೋ ಅವ್ರನ್ನ ವಿದ್ಯಾವಂತಿಕೆ ಪಡಿಸೋದು, ಅವ್ರನ್ನ ಜಾಗೃತಿ ಮೂಡಿಸೋದು, ಅವ್ರನ್ನ ಒಗ್ಗಟ್ಟಾಗಿ ತಗೊಂಡೋಗೋದು ಮತ್ತು ಬೇರೆ ಸಮಾಜದವ್ರನ್ನು ಕೂಡ ಜೊತೆಲಿ ಕರ್ಕೊಂಡು ಹೋಗುವಂತ ಕೆಲಸ ಮಾಡೋದು ನಿಜವಾದ ಸಂಘಟನೆ ಸಂಘದ ಅಧ್ಯಕ್ಷನ ಕೆಲಸ ಅಂತ ನಾನು ಭಾವಿಸ್ತೀನಿ. ಇವತ್ತು ಏನು ನನಗೊಂದು ಹೊಸ ಜವಾಬ್ದಾರಿ ಕೊಟ್ಟಿದ್ದಾರೋ, ನಾನು ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣ ಹಾಗೂ ಜಗಜೀವನ್ ರಾಮ್ ಅವರ ಪಾದಗಳಿಗೆ ನಮಸ್ಕರಿಸ್ತಾ, ಇದು ಕೇವಲ ಯಾವುದೋ ಒಂದು ನಾನು ಆಗಲೇ ಹೇಳಿದ್ನಲ್ಲ, ಇದೊಂದು ಸ್ಥಾನ ಅಂತ ನಾನು ಯಾವತ್ತೂ ಭಾವಿಸಿಲ್ಲ, ಇದು ಒಂದು ದೊಡ್ಡ ಜವಾಬ್ದಾರಿ ಅಂತ ನಾನು ಭಾವಿಸಿದ್ದೀನಿ. ಅದ್ರ ಜೊತೆಗೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಬಾಬು ಜಗಜೀವನ್ ರಾಮ್ ಅವರಂತ ಲೀಡ್ರು ಮತ್ತೆ ಬರ್ಲಿಲ್ಲ, ಮತ್ತೆ ಬರ್ಲಿಲ್ಲ ಅಂತ. ಮತ್ತೆ ಬರ್ಲಿಲ್ಲ ಅಲ್ಲ, ಮತ್ತೆ ಅವ್ರನ್ನ ಬೆಳೆಯಕ್ಕೆ ಬಿಡ್ಲಿಲ್ಲ ಅಂತ ನಾನು ಇವತ್ತು ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಬರೀ ಅವ್ರು ಸ್ಮರಣೆ ಮಾಡ್ತೀವಿ ನಾವು ಜನಾಂಗದವರು, ಯಾಕೆ ಇದೇ ಭಾಗದಲ್ಲಿ ಮತ್ತೊಂದು ಹುಲಿ ಇದ್ರು ಎಲ್ ರಾಚಯ್ಯನವರು ಅಂತ. ಬಹುಶಃ ಎಷ್ಟು ಜನಕ್ಕೆ ಅವರು ಗೊತ್ತಿದ್ರೋ ಗೊತ್ತಿಲ್ವೋ, ಅವರು ಕೂಡ ಅಂಗನವಾಡಿ ಅನ್ನೋ ವಿಚಾರ ಬಂದಾಗ ಇಡೀ ರಾಜ್ಯದಲ್ಲೇ ಅಂಗನವಾಡಿ ಹುಟ್ಟಾಕಂತ ಸಚಿವರು. ಬಹುಶಃ ಇದೊಂದು ದುರಂತ. ಬರೀ ಮುಂದಿನ ದಿನಗಳಲ್ಲಿ ಬಹುಶಃ ನಮ್ಮ ಮಕ್ಕಳ ಕಾಲದಲ್ಲಿ ಜಗಜೀವನ್ ರಾಮ್ ಸಾಹೇಬ್ರನ್ನಾಗಿರ್ಬೋದು ಅಥವಾ ಮರ್ತೇ ಹೋಗ್ಬಿಡ್ತಾರೇನೋ. ಎಷ್ಟು ಜನದ ಮನೆಗಳಲ್ಲಿ ಅವ್ರ ಮಕ್ಕಳುಗಳಿಗೆ ನೀವು ಜಗಜೀವನ್ ರಾಮ್ ಅವ್ರ ಬಗ್ಗೆ ಗೊತ್ತಾ ಅಂತ ಕೇಳಿದ್ರೆ ಎಷ್ಟೋ ಜನ ಗೊತ್ತಿರಲ್ಲ. ನಾವು ಮೊದಲು ಮಾಡ್ಬೇಕಾಗಿರೋ ಜಾಗೃತಿ ಕೆಲಸ ಈ ಜಾಗೃತಿ. ರಾಷ್ಟ್ರೀಯ ನಾಯಕರು ಅಂದ್ರೆ ಬಹುಶಃ ನಾವು ಯಾರೋ ಸಿನಿಮಾದವ್ರನ್ನ, ರೀಲ್ ಸ್ಟಾರ್ಗಳನ್ನ ಪೂಜೆ ಮಾಡ್ತೀವಿ, ಅಂತವ್ರನ್ನೆಲ್ಲ ನಾವು ಸ್ಮರಣೆ ಮಾಡ್ಬೇಕಾಗಿದೆ. ಸ್ಮರಣೆ ಯಾರನ್ನ ನಾವು ಪುಣ್ಯ ಸ್ಮರಣೆ, ಒಬ್ಬ ವ್ಯಕ್ತಿ ಸತ್ ಮೇಲೆ ಕೂಡ ಆತನ ಜಯಂತಿ ಮತ್ತು ಆತನ ಪುಣ್ಯ ಸ್ಮರಣೆ ಮಾಡ್ತೀವಿ ಅಂದ್ರೆ ಅವ್ರು ಎಷ್ಟು ಮಟ್ಟದ ಹೋರಾಟದ ಫಲ ಇರುತ್ತೆ, ಅವ್ರು ಎಷ್ಟು ಮಟ್ಟದ ಇವತ್ತು ನಾವೇನಾದ್ರೂ ಬದುಕಿದ್ರೆ ಅವ್ರುಗಳು ಕೊಟ್ಟೋಗಿರೋ ಭಿಕ್ಷೆ ಅನ್ನೋದನ್ನ ನಾವ್ ಯಾವತ್ತೂ ಮರಿಬಾರ್ದು ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಯಾಕಂದ್ರೆ ಅದೇ ಹೇಳಿದ್ನಲ್ಲ, ಪದೇ ಪದೇ ವಾಡಿಕೆ ಬರ್ತೀವಿ, ಒಂದ್ ಸ್ಮರಣೆ ಕಾರ್ಯಕ್ರಮಗಳು ಮಾಡ್ತೀವಿ, ಹೋಗ್ತೀವಿ. ಆದ್ರೆ ಇವತ್ತು ನಾನು ತಾಲೂಕು ಜಗಜೀವನ್ ರಾಮ್ ಸಂಘದ ಒಬ್ಬ ಅಧ್ಯಕ್ಷನಾಗಿ ಜವಾಬ್ದಾರಿ ವಹಿಸಿಕೊಂಡು ಏನು ಇವತ್ತು ಬಹುಜನಗಳ ಬೇಡಿಕೆ ಇದೆ, ಒಂದು ಕೇಂದ್ರ ಕಚೇರಿ ಇರಬೇಕು, ಕಚೇರಿ ಇರಬೇಕು ಅಂತ ಇವತ್ತು ನಾನು ತಾಲೂಕು ಆಡಳಿತಕ್ಕೂ ಕೂಡ ಹೇಳ್ತಾ ಇದ್ದೀನಿ. ಇನ್ಮೇಲೆ ನನ್ನ ಕೇಂದ್ರ ಕಚೇರಿ ಏನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ ಇದೆಯೋ ಕಾವೇರಿ ಕಪ್ಪಿನ ಜೋಡಿ ರಸ್ತೆಯಲ್ಲಿ, ಆ ಭವನನೇ ಕೇಂದ್ರ ಕಚೇರಿಯಾಗಿ ಮಾಡ್ಕೋತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಅದ್ರ ಉದ್ಘಾಟನೆ ಕೂಡ ನಾನು ಸಾಧ್ಯವಾದ್ರೆ, ಬಹುಶಃ ಹಿಂದೆ ಒಂದು ಇತಿಹಾಸ ಇತ್ತು, ಜಗಜೀವನ್ ರಾಮ್ ಎಷ್ಟೋ ಜನಕ್ಕೆ ಜಗಜೀವನ್ ರಾಮ್ ಅವ್ರಿಗೆ ಮಗಳಿದ್ದಾರೆ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರ್ಲಿಲ್ವೇನೋ, ಅವ್ರಿಗೊಬ್ಳು ಮಗಳಿದ್ದಾಳೆ ಅಂತ. ಅಂತ ಕಾಲದಲ್ಲೇ ಜಗಜೀವನ್ ರಾಮ್ ಅವ್ರ ಮಗಳನ್ನ ಕರೆಸಿ ಆ ಭವನನ ಉದ್ಘಾಟನೆ ನನ್ನ ತಂದೆ ಮಾಡಿದ್ರು. ಬಹುಶಃ ಈ ನನ್ನ ಕಚೇರಿ ಉದ್ಘಾಟನೆ ಕೂಡ ಸಾಧ್ಯವಾದ್ರೆ ಜಗಜೀವನ್ ರಾಮ್ ಅವ್ರ ಮೊಮ್ಮಗನ್ನೇ ಕರೆಸಿ ಆ ಕಚೇರಿ ಉದ್ಘಾಟನೆ ಮಾಡುವಂತ ಕೆಲಸ ನಾನು ಮಾಡ್ತೀನಿ.
ಹಾಗೆ ತಾಲೂಕಿನ ಎಲ್ಲ ಮುಖಂಡರ ಸಹಾಯ ಸಹಕಾರಗಳು, ಅಧಿಕಾರಿಗಳಿಗೆ ವಿಶೇಷವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಾನು ಇವತ್ತೇ ಒಂದು ಪ್ರಮಾಣ ಮಾಡಿ ಈ ಸಭೆಯಲ್ಲಿ ಹೇಳ್ತೀನಿ, ನಮ್ಮ ಸಮಿತಿ ಏನಿರುತ್ತೋ ಕಡೆ ಪಕ್ಷ ನನ್ನ ಸಂಘಟನೆಯ ಸಮಿತಿಯ 100 ಜನ ಸದಸ್ಯರ ಹಾಜರಿ ಕಡ್ಡಾಯವಾಗಿ ಇಲ್ಲಿರುತ್ತೆ ಅಂತ ಕೂಡ ನಾನು ಇವತ್ತು ಸಭೆಯ ಮುಖಾಂತರ ಘೋಷಣೆ ಮಾಡ್ತಾ, ಹೆಣ್ಣು ಮಕ್ಕಳನ್ನು ಕೂಡ, ನಮ್ಮ ಸಮಾಜದ ಹೆಣ್ಣು ಮಕ್ಕಳನ್ನು ಕೂಡ ಈ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳುವಂತ ಕೆಲಸ ಕೂಡ ನಾನು ಮಾಡ್ತೀನಿ. ರಾಜಕೀಯ ಹೊರತುಪಡಿಸಿ ಇಲ್ಲಿ ಯಾವುದೇ ರಾಜಕೀಯ ರಾಜಕಾರಣಗಳನ್ನ ಮಾತಾಡಬಾರ್ದು. ಬಹುಶಃ ನನಗೂ ರಾಜಕೀಯ ಪಕ್ಷ ಇದೆ, ಸಂಘಟನೆ ಹೊರತುಪಡಿಸಿ ನಾನು ಪುರಸಭೆ ಸದಸ್ಯ, ನಾನು ಸಿಎಂ ಕಾನ್ಸ್ಟಿಟ್ಯೂಯೆನ್ಸಿಲಿ ಬೇರೆ ಪಕ್ಷದಿಂದ ಬಿಜೆಪಿಯಿಂದ ಗೆದ್ದಿರ್ತಕ್ಕಂಥ ಒಬ್ಬ ಪುರಸಭೆ ಸದಸ್ಯ. ಅದೆಲ್ಲ ಇಲ್ಲಿ ಮಾತಾಡಬಾರ್ದು. ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲರಿಗೂ ಸಾಹೇಬ್ರುಗಳಿರ್ತಾರೆ, ಎಲ್ಲರಿಗೂ ಮುಖಂಡರುಗಳಿರ್ತಾರೆ. ಆದ್ರೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡ್ಬೇಕಾದ್ರೆ ಯಾವ ಅಧ್ಯಕ್ಷತೆ ವಹಿಸಿರ್ತಾರೋ ದಂಡಾಧಿಕಾರಿಗಳು, ಅವರನ್ನ ಅಧ್ಯಕ್ಷತೆಯಲ್ಲಿ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ನಾವು ಮಾತಾಡ್ಬೇಕು ಹೊರತು ಯಾವುದೇ ರಾಜಕೀಯದ ಮುಖಂಡರುಗಳ ಬಗ್ಗೆ ಆಗಲಿ ಹೊಗಳುವಿಕೆ ಮಾಡುವಂತ ಒಂದು ಸಭೆ ಇದಾಗಬಾರ್ದು ಅಂತ ನಾನು ಮನವಿ ಮಾಡ್ತಾ, ಜಗಜೀವನ್ ರಾಮ್ ಅವರ ಹೆಸರು ಉಳಿಸುವಂತ ಕೆಲಸ ಆ ಜನಾಂಗದಲ್ಲಿ ಹುಟ್ಟಿ ನಾವೆಲ್ಲರೂ ಮಾಡ್ಬೇಕಾಗಿದೆ. ನಿಮ್ಮೆಲ್ಲರೂ ಒಟ್ಟುಗೂಡಿಸ್ಕೊಂಡು ಈ ಸಮಾಜದ ಈ ತಾಲೂಕಿನ ಏನು 28 ಹಳ್ಳಿಗಳಿದೆಯೋ ಆ 28 ಹಳ್ಳಿಗಳು ಕೂಡ ಪ್ರವಾಸ ಮಾಡಿ ಮುಂದಿನ ದಿನಗಳಲ್ಲಿ ಜಗಜೀವನ್ ರಾಮ್ ಜಯಂತಿ ಆಗಲಿ, ಜಗಜೀವನ್ ರಾಮ್ ಪುಣ್ಯಸ್ಮರಣೆ ಆಗಲಿ, ನಮ್ಮ ಭವನದಲ್ಲಿ ನಡೆಯುವಂತ ಕಾರ್ಯಕ್ರಮಗಳು ಇತಿಹಾಸ ಆಗಿ ಉಳ್ಕೋಬೇಕು ಅಂತ ನಿಮ್ಮೆಲ್ಲರ ಮುಂದೆ ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಈ ಸಭೆ, ಈ ಒಂದು ಚಿಕ್ಕ ಹಾಗೂ ಚೊಕ್ಕ ಸಭೆ, ಪುರಸಭೆ ಅಧಿಕಾರಿಗಳು ಬಂದಿದ್ರು, ಯಾಕೋ ಎದ್ದೋದ್ರು ಅವರು, ಸಾಕು ಬೇಜಾರಾಯ್ತೇನೋ. ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ, ವೇದಿಕೆ ಮೇಲೆ ಕರಿಬೇಕಾದ್ರೆ ಕೂಡ ಅವರು ಒಬ್ರು ಮುಖ್ಯಾಧಿಕಾರಿ, ಬಹುಶಃ ಅವ್ರನ್ನ ಕರೀಲಿಲ್ಲ ಯಾರು ವೇದಿಕೆಗೆ. ಈ ತಪ್ಪುಗಳು ಕೂಡ ಆಗ್ಬಾರ್ದು, ಅದು ಆಗ್ಬಾರ್ದು. ಆಮೇಲೆ ತುಂಬಾ ಜನ ಸದಸ್ಯರಿಗೆ ನಮ್ಮ ಬೈರಾಪುರದಲ್ಲಿ ಇನ್ನೊಬ್ರು ಮಂಜುನಾಥ್ ಅಂತಿದ್ದಾರೆ, ಅವ್ರಿಗೆ ಏನಾದ್ರು ಗಮನಕ್ಕೆ ತಂದಿದ್ದೀರಾ ಸರ್? ಇಲ್ಲ, ಅವ್ರು ನಾನು ಬಂದಿಲ್ಲ ಅಂದ್ರೆ ಬೆಳಗ್ಗೆ ಫೋನಲ್ಲಿ. ದಯಮಾಡಿ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ ಅನ್ನೋ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಸುಂದರವಾದ ಸಭೆಯಲ್ಲಿ ನನಗೂ ಕೂಡ ಎರಡು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ, ಜೈ ಜಗಜೀವನ್ ರಾಮ್, ಜೈ ಅಂಬೇಡ್ಕರ್, ನಮಸ್ತೆ.
ಈ ಕಡೆ ನೋಡಿ, ಈ ಕಡೆ ನೋಡಿ ಅಧ್ಯಕ್ಷ.